ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. Puttakkana Makkalu ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಮೊದಲನೇ ಬಾರಿ ನೀವು ನೋಡ್ತಾ ಇದ್ದರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಎಪಿಸೋಡ್ ಶುರುವಲ್ಲಿನೇ ಪುಟ್ಟಕ್ಕ ಅವರು ನನ್ನ ಪಾಪಿ ಅಮ್ಮೋರೆ, ನಾನು ತಪ್ಪು ಮಾಡಿಬಿಟ್ಟೆ ಅಮ್ಮೋರೆ ಅಂತ ಬಂಗಾರಮ್ಮನ ಹತ್ರ ಹೇಳ್ಕೊಂಡು ಕಣ್ಣೀರಿಡ್ತಿರ್ತಾರೆ ಇಲ್ಲಿ. ಹಾಗೆಯೇ ಮುರಳಿ ಅವರು ಕೂಡ ಸಹನಾ ಜೊತೆ ಕಳೆದಿದ್ದಂಥ ಕ್ಷಣಗಳನ್ನ ನೆನೆಸ್ಕೊಂಡು ಕಣ್ಣೀರಿಡ್ತಿರ್ತಾರೆ. ಹಾಗೆಯೇ ಕಾಳಿ ಕೂಡ ನೀನು ಹೋಗಿರೋದು ದಿಟ್ಟನೇ ಆದ್ರೂ ಕೂಡ ನೀನು ಹೋಗಿರೋದು ನನ್ನ ಅಂಕಲ್ ನಂಬೋದಕ್ಕೆ ಆಗ್ತಿಲ್ಲ ಅಂತಲೂ ಕೂಡ ಸಹನಾ ನೆನೆಸ್ಕೊಂಡು ಕಣ್ಣೀರಿಡ್ತಿರ್ತಾರೆ. ಹಾಗೆಯೇ ಮುರಳಿ ಕೈಯಿಂದನೇ ಈಗ ಸಹನಾ ಚಿತೆಗೆ ಬೆಂಕಿಯನ್ನು ಇಡಿಸ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಆ ಸಂದರ್ಭದಲ್ಲಿ ಸುಡಬೇಡಿ ಸುಡಬೇಡಿ ಅಂತ ಪುಟ್ಟಕ್ಕ ಗೋಳಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು ಇಲ್ಲಿ. ಬಿಡಿ ನನ್ನ ಮಗನ ನೋಡಬೇಕು, ಬಿಡಿ ನನ್ನ ಮಗನ ನೋಡಬೇಕು ಅಂತ ಪುಟ್ಟಕ್ಕ ಎದ್ದು ಹೋಗೋದಕ್ಕೆ ಪ್ರಯತ್ನ ಪಡ್ತಿರ್ತಾರೆ. ಆದರೂ ಕೂಡ ಪುಟ್ಟಕ್ಕನ ಎಲ್ಲರೂ ಕೂಡ ಹಿಡಿದಿಟ್ಕೊಳ್ತಾರೆ ಇಲ್ಲಿ. ನನ್ನ ಸಹನ ನನ್ನ ಬಿಟ್ಟು ಹೋದ್ರು ನೋಡಿ ಶ್ರೀ ಅಂತ ಹೇಳಿ ಶ್ರೀ ಹತ್ರ ಮುರಳಿ ಕಣ್ಣೀರಿಡ್ತಿರ್ತಾರೆ. ನನ್ನ ಮಗಿ ಜೊತೆ ನಾನು ಹೊಂಟೋಯ್ತೀನಿ, ನನ್ನ ಬಿಟ್ಬಿಡಿ ಅಂತ ಹೇಳಿ ಕಣ್ಣೀರಿಡ್ತಿರ್ತಾರೆ ಪುಟ್ಟಕ್ಕ ಇನ್ನೊಂದು ಕಡೆಯಲ್ಲಿ. ಆದರೆ ಇಲ್ಲಿ ಇನ್ನೊಂದು ಕಡೆ ಒಂದು ಟ್ವಿಸ್ಟ್ ಅಂತಲೇ ಹೇಳ್ಬೋದು. ಸಹನಾ ಅವರು ಬೆಂಗಳೂರಲ್ಲಿ ಒಂದು ದೇವಸ್ಥಾನದ ಬಳಿ ಆರತಿನ ತಗೊಳ್ತಾ ಇರ್ತಾರೆ. ಜೀವಕ್ಕೆ ಜೀವ ಆಗಿರೋರನ್ನ ಎಲ್ಲರನ್ನೂ ಬಿಟ್ಟು ಬಂದಿದ್ದೀನಿ, ಎಲ್ಲಿಗೆ ಸೇರಬೇಕು ಅಂತಲೂ ಗೊತ್ತಿಲ್ಲದೆ ನಿನ್ನ ಮುಂದೆ ಬಂದು ನಿಂತಿದ್ದೀನಿ, ನನ್ನನ್ನು ಸೋಲಂಗೆ ಮಾಡಬೇಡ ಕಣವ್ವ ಅಂತ ಹೇಳಿ ದೇವ್ರ ಹತ್ರ ಕೈ ಮುಗಿತಾ ನಿಂತಿರ್ತಾರೆ ಇಲ್ಲಿ ಸಹನಾ ಅವರು. ಹಾಗೆಯೇ ಸಹನಾ ಅವರು ದೇವಸ್ಥಾನದಿಂದ ಹೊರಗಡೆ ಬರ್ತಿದ್ದಂಗೆನೆ ತಲೆ ಸುತ್ತಿ ಬೀಳ್ತಾರೆ. ಇದನ್ನು ನೋಡಿ ಅಲ್ಲಿದ್ದಂಥ ಹೆಂಗಸರುಗಳು ಏನಾಯ್ತಮ್ಮ ಏನಾಯ್ತಮ್ಮ ಅಂತ ಓಡೋಡಿ ಬರ್ತಾರೆ. ಹಾಗೆಯೇ ಅಲ್ಲಿದ್ದ ಜನಗಳೇ ಸ್ವಲ್ಪ ನೀರು ಹಾಕಿ ಸಹನನ ಎದ್ದೇಳಿಸ್ತಾರೆ. ಏನಾಯ್ತಮ್ಮ ಅಂತ ಕೇಳಿದಾಗ ನಂಗೆ ಸ್ವಲ್ಪ ಸುಸ್ತಾಯ್ತದೆ ಅಂತ ಕೂಡ ಸಹನಾ ಅವರಲ್ಲಿ ಹೇಳ್ತಾರೆ. ಹಾಗೆಯೇ ಅಲ್ಲೇ ಇದ್ದಂತಹ ದೇವಸ್ಥಾನದ ಪೂಜಾರರು ಕೂಡ ಏನಾಯ್ತಮ್ಮ ಅಂತ ಕೂಡ ಕೇಳ್ತಾರೆ. ಇದನ್ನು ನೋಡಿದಂಥ ಒಬ್ಬ ಹೆಂಗಸು ಸ್ವಾಮಿ ತಲೆ ಸುತ್ತು ಬಿದ್ದುಬಿಟ್ರು ಅಂತ ಕೂಡ ಹೇಳ್ತಾರೆ ಇಲ್ಲಿ. ಹೌದಾ, ಹೋಗಿ ಸ್ವಲ್ಪ ಪ್ರಸಾದ ತಗೊಬನ್ನಿ ಅಂತ ಕಳಿಸ್ತಾರೆ ಒಬ್ರನ್ನ ಅಲ್ಲೇ. ಹಾಗೆಯೇ ಸಹನನ ಕೂರಿಸ್ಕೊಂಡು ಯಾಕಮ್ಮ ಏನಾಯಿತು, ಯಾವೂರು ನೀನು, ರಾತ್ರಿಯಿಂದ ನೀನು ಇಲ್ಲೇ ಇದೆಯಾ ಅನ್ನೋ ವಿಷಯ ನಂಗೆ ಗೊತ್ತಾಯಿತು ಅಂತಲೂ ಕೂಡ ಪುರೋಹಿತರು ಇಲ್ಲಿ ಹೇಳ್ತಾರೆ. ಆಗ ಸಹನಾ ಅವರು ಬಸ್ಸಲ್ಲಿ ನಡೆದಿರುವಂಥ ಒಂದು ಘಟನೆನ ನೆನೆಸ್ಕೊಳ್ತಾರೆ ಅಂತಲೇ ಹೇಳ್ಬೋದು. ಆ ಘಟನೆಯಲ್ಲಿ ಏನಾಗುತ್ತೆ ಅಂತ ಅಂದರೆ, ಸಹನಾ ಅವರು ಬೆಂಗಳೂರಿಗೆ ಹತ್ತೋದಕ್ಕೆ ಅಂತ ಬಸ್ಸನ್ನು ಹತ್ತಿರ್ತಾರೆ. ಆ ಬಸ್ಸಲ್ಲಿ ಹೋಗಬೇಕಾದ್ರೆ ಒಬ್ಬರು ಲೇಡಿ ಕೂಡ ಸಹನಾಗೆ ಪರಿಚಯ ಆಗ್ತಾರೆ. ಸಹನಾ ಬಗ್ಗೆ ತುಂಬಾ ಚೆನ್ನಾಗಿ ತಿಳ್ಕೊಳ್ತಾರೆ, ಎಷ್ಟು ಜನ ಮಕ್ಕಳು ಹೇಗೆ ಎಲ್ಲನೂ ತಿಳ್ಕೊಳ್ತಾರೆ. ಅದೇ ರೀತಿ ಇವರು ಕೂಡ ಸಹನನು ಕೂಡ ಅವ್ರನ್ನ ಮಾತಾಡಿಸ್ತಾ ಇರ್ತಾರೆ. ಕೊನೆಗೆ ಸಹನಾ ಬೆಂಗಳೂರು ಹೋಗ್ತಿರೋದನ್ನ ತಿಳ್ಕೊಂಡು, ನೀವು ಬೆಂಗಳೂರು ಹೋದ್ಮೇಲೆ ಹೇಗೆ ಹೋಗ್ತೀರಾ ಹಾಗೆ ಹೀಗೆ ಅಂತೆಲ್ಲ ಮಾತಾಡ್ತಾ, ನಾನು ನಿಮಗೆ ಇಳಿಬೇಕಾದ್ರೆ ನಂಬರ್ ಕೂಡ ಕೊಡ್ತೀನಿ ಅಂತ ಕೂಡ ಹೇಳ್ತಾರೆ. ಹಾಗೆಯೇ ಸಹನಾ ಅವರು ಕೂಡ ನಿಮ್ಮ ಹೆಸರೇನು ಅಂತ ಇಲ್ಲಿ ಕೇಳ್ತಾರೆ. ಇದಕ್ಕೆ ಕೋಮಲ ಅಂತಲೂ ಕೂಡ ಅವರು ಹೇಳ್ತಾರೆ ಇಲ್ಲಿ.
ಹಾಗೆ ಪರಿಚಯವಾಗಿದ್ದಂಥ ಕೋಮಲ ಅವರು ಕೂಡ ಇಲ್ಲಿ ಬಿಸ್ಕೆಟ್ ತಗೊಳ್ಳಿ ಅಂತಲೂ ಕೂಡ ಕೊಟ್ಟು ನೀರನ್ನ ಕೂಡ ಕೊಡ್ತಾರೆ. ಇದನ್ನೆಲ್ಲ ತಿಂದು ಸಹನಾ ಅವರು ನಿದ್ದೆಗೆ ಜಾರ್ಬಿಡ್ತಾರೆ ಅಂತಲೇ ಹೇಳ್ಬೋದು. ಹಾಗೆಯೇ ಹೆಂಗಸು ಸಹನಾ ಬ್ಯಾಗ್ನ ಎತ್ಕೊಂಡು ಅರ್ಧದಲ್ಲೇ ಇಳಿದ್ಬಿಡ್ತಾರೆ ಅಂತಲೇ ಹೇಳ್ಬೋದು. ಹಾಗೆಯೇ ಸಹನಾ ಅವರು ಕಂಡಕ್ಟರ್ನ ಕೇಳ್ತಾ ನನ್ನ ಬ್ಯಾಗ್ ನೋಡಿದ್ರ, ಇವ್ರು ನೋಡಿದ್ರ ಅಂತ ಹುಡುಕ್ತಾ ಕಣ್ಣೀರಿಡ್ತಿರ್ತಾರೆ. ನನಗೆ ಅದೇ ಕೆಲಸನ ಅಂತ ಹೇಳಿ ಕಂಡಕ್ಟರ್ ಕೂಡ ಬೈದು ಕಳಿಸ್ತಾರೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಸಹನಾ ಅವರು ಬೆಂಗಳೂರಿಗೆ ಅಳ್ತಾ ಅಳ್ತಾ ಕಾಲಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಸಹನಾ ಅವರು ಬದುಕಿರೋದ್ರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.